ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Uttar Karnataka village Aduge channel. Hi friends, ಒಂದು ಒಳ್ಳೆ ಸ್ಯಾಂಡ್ವಿಚ್ ಮಾಡುವುದು ಹೇಗೆ ಅಂತ ನೋಡೋಣ. ಓವನ್ ಇಲ್ಲದೆ ಮಾಡುವಂಥ ಸ್ಯಾಂಡ್ವಿಚ್. ಮೊದಲಿಗೆ ಒಂದು ಬೇಯಿಸಿಟ್ಟಿರುವಂಥ ಆಲೂಗಡ್ಡೆ ಸಣ್ಣಗೆ ಹೆರ್ಚ್ಕೊಳ್ಳಿ. ಆಮೇಲೆ ಒಂದು ಟೊಮೆಟೊ ಸಣ್ಣಗೆ ಹೆರ್ಚಿ, ಆಮೇಲೆ ಒಂದು ಸೌತೆಕಾಯಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ರೆಡ್ ಗ್ರೀನ್ ಚಿಲ್ಲಿದು ಗ್ರೀನ್ ಸಾಸ್ ಮಾಡುವುದು, ಗ್ರೀನ್ ಚಟ್ನಿ, ಆಮೇಲೆ ಸ್ವಲ್ಪ ಬೆಣ್ಣೆ, ಬಟರ್, ಆಮೇಲೆ ಒಂದು ಮಿಕ್ಸಿಂಗ್ ಬೌಲ್. ಅದಕ್ಕೆ ಕಟ್ ಮಾಡಿರುವಂಥ ತರಕಾರಿಗಳನ್ನು ಹಾಕಿಕೊಳ್ಬೇಕು. ಸೌತೆಕಾಯಿ, ಆಮೇಲೆ ಈರುಳ್ಳಿ ಈರುಳ್ಳಿ ಆಮೇಲೆ ಟೊಮೆಟೊ, ಆಲೂಗಡ್ಡೆ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಟಿರುವಂಥದ್ದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಬೇಕಿದ್ರೆ ಇದಕ್ಕೆ garam masala, red chilli powder, ಆಮೇಲೆ ಚಾಟ್ ಮಸಾಲ ಹಾಕ್ಕೊಳ್ಬೋದು. ಬಟ್ ನಾನು ಖಾರ ಜಾಸ್ತಿ ಅಂತ ಹಾಕಿಲ್ಲ, ನೀವು ಹಾಕ್ಬೋದು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಮೊಸರು, ಗಟ್ಟಿ ಮೊಸರು ಹಾಕ್ಬೇಕು ಫ್ರೆಂಡ್ಸ್, ಇದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಮೊಸರು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ, ಎಲ್ಲ ಮಿಕ್ಸ್ ಮಾಡಿ. ಮಿಕ್ಸ್ ಆಗಿದೆ, ಎಲ್ಲ ಹೀರ್ಕೊಳ್ಳಿ ಮೊಸರು ತರಕಾರಿ. ಆಮೇಲೆ ಬ್ರೆಡ್ ತೊಗೊಳ್ಳಿ. ಬ್ರೆಡ್ ತೊಗೊಂಡು ಒಂದು ಸ್ಲೈಸ್ ಬ್ರೆಡ್ಗೆ ಮೇಲೆ ಬೆಣ್ಣೆ ಸವರಿ, ಅಂದರೆ ಅದು ಬಟ್ರ್ ಹಚ್ಚಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ. ಸ್ಪೂನಿಂದ ಆದರೆ ಸ್ಪೂನಿಂದ ಹಾಕಿ, ಇಲ್ಲಾಂದರೆ ಚಾಕುವಿಂದ ಅಪ್ಲೈ ಮಾಡಿ, ನೀಟಾಗಿ ಅಪ್ಲೈ ಆಗುತ್ತೆ. ಆಮೇಲೆ ಅದ್ರ ಮೇಲೆ ಬಟ್ರ್ ಹಾಕಿದ ಮೇಲೆ ಅದಕ್ಕೆ ಗ್ರೀನ್ ಚಟ್ನಿ, ಆಮೇಲೆ ತರಕಾರಿ ಸ್ಟಫ್ ಮಾಡಿ. ಆಮೇಲೆ ಇನ್ನೊಂದು ಬ್ರೆಡ್ ತಗೊಳ್ಳಿ, ಅದಕ್ಕೆ ಗ್ರೀನ್ ಸಾಸ್ ಹಚ್ಚಿ ಅದ್ರ ಮೇಲೆ ಇಡಿ. ಅದ್ರ ಮೇಲೆ ಮತ್ತೆ ಬಟರ್ ಹಾಕಿ, ಬ್ರೆಡ್ಡಿಗೆ ಬಟರ್ ಹಚ್ಚಿ ಸ್ಪ್ರೆಡ್ ಮಾಡಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ ಮೇಲೆ ಗ್ರೀನ್ ಗ್ರೀನ್ ಚಟ್ನಿ ಹಚ್ಚಿ, ಅದೇ ಹಸಿರು ಚಟ್ನಿ, ಗ್ರೀನ್ ಸಾಸ್, ಆಮೇಲೆ ಮತ್ತೆ ತರಕಾರಿ ಸ್ಟಫ್ ಮಾಡಿ. ಇನ್ನೊಂದು ಬ್ರೆಡ್ಡು ಇಡಿ ಮೇಲೆ, ಅದಕ್ಕೆ ಗ್ರೀನ್ ಚಟ್ನಿ ಹಚ್ಕೊಂಡು ಗ್ರೀನ್ ಚಟ್ನಿ ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಇಡಿ.
ಮೇಲೆ ಇಟ್ಟು ಮೇಲ್ಗಡೆ ಮೇಲ್ಗಡೆ ಬ್ರೆಡ್ಡಿಗೆ ಬಟ್ರ್ ಸ್ಪ್ರೆಡ್ ಮಾಡಿ, ಆಮೇಲೆ ಕೆಳಗಡೆ ಬ್ರೆಡ್ಡಿಗೂ ಸೇಮ್ ಬಟ್ರ್ ಹಚ್ಚಿ ತವಾ ಕಾಯಲು ಇಡಿ. ತವಾ ಕಾಯಿ ಕಾಯ್ದ ನಂತರ ಬ್ರೆಡ್ನ ತವಾದಲ್ಲಿಡಿ. ಇಟ್ಬಿಟ್ಟು ಮೇಲೆ ಒಂದು ಪ್ಲೇಟ್ ಮುಚ್ಚಿ ಅದ್ರ ಮೇಲೆ ಒಂದು ಭಾರವಾದಂಥ ವಸ್ತುವನ್ನು ಇಡಿ, ಯಾವುದಾದ್ರೂ ಭಾರವಾಗಿರುವಂಥದ್ದು ಇಡಿ. ಇಟ್ಟಿದ್ದೀನಿ. ಆಮೇಲೆ ಒಂದೆರಡು ನಿಮಿಷ ಆದಮೇಲೆ ತೆಗೀರಿ. ಆವಾಗ ಕೆಳಗಡೆ ಗೋಲ್ಡನ್ ಕಲರ್ ಆಗಿರುತ್ತೆ, ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿರುತ್ತೆ. ಆಮೇಲೆ ಇನ್ನೊಂದು ಸರಿ ಮುಚ್ಚಾಕೊಳ್ಳಿ. ಅದನ್ನು ಮತ್ತೆ ಪ್ಲೇಟ್ ಇಟ್ಟು ಅದ್ರ ಮೇಲೆ ಮತ್ತೆ ಭಾರವಾದಂಥ ವಸ್ತು ಇಡಿ. ಇವಾಗ ನೋಡಿ, ಚೆನ್ನಾಗಿರುವಂಥ ಸ್ಯಾಂಡ್ವಿಚ್ ರೆಡಿ ಆಗಿದೆ. ಟೇಸ್ಟಿ ಆಗಿರುವಂಥದ್ದು, ಸೂಪರ್ ಟೇಸ್ಟಿ ಆಗಿದೆ. ಇವಾಗ ರಜೆ ಟೈಮು, ಮಕ್ಕಳು ಕೇಳ್ತಾ ಇರ್ತಾರೆ ಏನಾದರೂ ಮಾಡಿಕೊಡಿ ಅಂತ. ಡೈಲಿ ಒಂದೊಂದು ಥರ ಬೇರೆಯೇ ಕೇಳ್ತಾ ಇರ್ತಾರೆ. ಆರಾಮಾಗಿ ಈ ಥರ ಮಾಡಬಹುದು. ಆಚೆ ಹೋಗಿ ಏನು ತರಬೇಕಂತಿಲ್ಲ, ಬ್ರೆಡ್ ಒಂದು ಮನೇಲಿದ್ದರೆ ಸಾಕು, ಇನ್ನೆಲ್ಲ ಇರುತ್ತೆ. ಆರಾಮಾಗಿ ಮಕ್ಕಳು ಕೇಳಿದಾಗ ಮಾಡಿ ಕೊಡ್ಬೋದು. ಟೈಮು ಸೇವ್ ಆಗುತ್ತೆ, ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ ಇದನ್ನು ಮಾಡೋಕ್ಕೆ. ಆಮೇಲೆ ಕೆಲಸ ಕಡಿಮೆ, ಈಸಿ ಆಗೋಗುತ್ತೆ. ಹೆಲ್ದಿ ಫುಡ್ಡು ಆಚೆಗಡೆಯಿಂದ ತಂದು ಕೊಡೋಕ್ಕಿಂತ ಇದನ್ನು ಕೊಡೋದು ತುಂಬ ಈಸಿ, ಅಂದರೆ ತುಂಬ ಹೆಲ್ದಿಯಾಗೂ ಇರುತ್ತೆ. ಎಲ್ಲ ತರಕಾರಿ ಹಾಕಿರೋದ್ರಿಂದ ಸೂಪರಾಗಿರುತ್ತೆ. Please support me, share and subscribe.